ವೀಕ್ಷಕರೇ ನಮಸ್ಕಾರ. ಯೂಟ್ಯೂಬ್ ಚಾನಲ್ಗೆ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾವು ನಿಮಗೆ ಒಮ್ಮೆ ಪ್ರಯತ್ನಿಸಬೇಕಾದ ಮಹತ್ತರ ಉಪಾಯವೊಂದರ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ಈ ಪವರ್‌ಫುಲ್ ವಿಧಾನಗಳಿಂದ ನೀವು ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಪರಿಹರಿಸಬಹುದು, ಗ್ರಹದೋಷಗಳನ್ನು ಶಾಂತಗೊಳಿಸಬಹುದು ಮತ್ತು ಶ್ರೀಮಂತ ಜೀವನವನ್ನು ಅನುಭವಿಸಬಹುದು. ಈ ಉಪಾಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋಗೆ ಲೈಕ್ ಕೊಡಿ ಮತ್ತು ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ಮತ್ತು ಶ್ರೀಮನ್ನಾರಾಯಣನ ನಮ್ಮ ಮನೆಯಲ್ಲಿ ನೆನೆಸಿರಲಿ ಎಂದು ಕಮೆಂಟ್ ಮಾಡಲು ಮರೆಯಬೇಡಿ. ಮೆಣಸಿನಕಾಯಿ ಉಪಯೋಗ. ಜ್ಞಾನದ ರಹಸ್ಯ: ನಮ್ಮ ಸುತ್ತಲಿನ ವಸ್ತುಗಳೆಲ್ಲ ಗ್ರಹ ಶಾಂತಿಯೊಂದಿಗೆ ಸಂಬಂಧ ಹೊಂದಿದೆ. ಮೆಣಸಿನಕಾಯಿ ಇದರ ಅತ್ಯುತ್ತಮ ಉದಾಹರಣೆ. ಕರಿಮೆಣಸು ಶನಿಗೆ ಸಂಬಂಧಿಸಿದಂತೆ ಶನಿ ದೋಷ ಪರಿಹಾರ. ಕೆಂಪು ಮೆಣಸಿನಕಾಯಿ ಮಂಗಳ ಗ್ರಹದ ಶಾಂತಿಗೆ, ಹಸಿರು ಮೆಣಸಿನಕಾಯಿ ಬುಧನ ಶಾಂತಿಗೆ. ಈ ಉಪಯೋಗಗಳು ನಿಮ್ಮ ಜಾತಕ ದೋಷಗಳನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಲು ಸಾಧ್ಯವಾಗುತ್ತದೆ. ಒಂದನೆಯದು, ಆರ್ಥಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಕರಿಮೆಣಸು ಉಪಾಯ. ಅವಶ್ಯಕ ವಸ್ತುಗಳು: ಸಾಸಿವೆ ಎಣ್ಣೆ ಮತ್ತು 5 ಕರಿಮೆಣಸಿನ ಕಾಳು. ಶನಿವಾರದಂದು ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಿ 5 ಕರಿಮೆಣಸಿನ ಕಾಳುಗಳನ್ನು ಅದರಲ್ಲಿ ಹಾಕಿ ಈ ದೀಪವನ್ನು ನಿಮ್ಮ ಮನೆಯ ಬಾಗಿಲಿನ ಬಳಿ ಇಡಿ. ಶ್ರದ್ಧೆಯಿಂದ ಪ್ರಾರ್ಥಿಸಿ. ದೇವರ ಬಳಿ ನಿಮ್ಮ ಕಷ್ಟಗಳನ್ನು ದೂರ ಮಾಡುವಂತೆ ಬೇಡಿಕೊಳ್ಳಿ. ಫಲಿತಾಂಶ: ಶೀಘ್ರದಲ್ಲಿಯೇ ನಿಮ್ಮ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಎರಡನೆಯದು, ಶನಿ ದೋಷ ನಿವಾರಣೆಯ ಪವರ್‌ಫುಲ್ ವಿಧಾನ. ಅವಶ್ಯಕ ವಸ್ತುಗಳು: ತಾಮ್ರದ ಕಟೋರಿ ಮತ್ತು ಕರಿಮೆಣಸಿನ ಕಾಳು. ಶನಿವಾರ ಸಂಜೆ ತಾಮ್ರದ ಪಾತ್ರೆಯಲ್ಲಿ ಕರಿಮೆಣಸಿನ ಕಾಳುಗಳನ್ನು ಇಟ್ಟು ಶನಿ ದೇವರ ಮುಂದೆ ಇಡಿ. ಪ್ರಾರ್ಥನೆ ಮುಗಿಸಿ ತಿರುಗಿ ನೋಡದೆ ವಾಪಸ್ ಬನ್ನಿ. ಫಲಿತಾಂಶ: ಶನಿ ದೋಷ ದೂರವಾಗಿ ಎಲ್ಲ ಕೆಲಸಗಳು ಯಶಸ್ವಿಯಾಗುತ್ತವೆ. ಮೂರನೆಯದು, ಉದ್ಯೋಗ ಪ್ರಮೋಷನ್ ಮತ್ತು ಯಶಸ್ವಿಗಾಗಿ ಕೆಂಪು ಮೆಣಸಿನಕಾಯಿ ಉಪಾಯ. ಅವಶ್ಯಕ ವಸ್ತುಗಳು: 21 ಕೆಂಪು ಮೆಣಸಿನಕಾಯಿ ಬೀಜ ಮತ್ತು ನೀರು. ದಿನವೂ ಬೆಳಗಿನ ಸೂರ್ಯೋದಯ ಸಮಯದಲ್ಲಿ 21 ಕೆಂಪು ಮೆಣಸಿನಕಾಯಿ ಬೀಜಗಳನ್ನು ನೀರಿನಲ್ಲಿ ಹಾಕಿ ಸೂರ್ಯದೇವನಿಗೆ ಅರ್ಘ್ಯ ನೀಡಿರಿ. ಫಲಿತಾಂಶ: ಶೀಘ್ರದಲ್ಲೇ ನಿಮಗೆ ಪ್ರಮೋಷನ್ ಸಿಗುತ್ತದೆ ಮತ್ತು ನೀವು ಯಶಸ್ವಿ ಕಾಣುವಿರಿ. ನಾಲ್ಕನೆಯದು, ಉದ್ಯೋಗ ಸಾಧನೆಗೆ ಮೆಣಸಿನಕಾಯಿ ದೀಪ ಅವಶ್ಯಕ. ಅವಶ್ಯಕ ವಸ್ತುಗಳು: ಗೋಧಿ ಹಿಟ್ಟು, ಮೆಣಸಿನಕಾಯಿ ಬೀಜ, ಎಳ್ಳೆಣ್ಣೆ. ಗೋಧಿ ಹಿಟ್ಟಿಗೆ ಮೆಣಸಿನಕಾಯಿ ಬೀಜಗಳನ್ನು ಮಿಶ್ರಣ ಮಾಡಿ ದೀಪ ತಯಾರಿಸಿ. ದೀಪವನ್ನು ಹನುಮಂತನ ಮುಂದೆ ಇಡಿ ಮತ್ತು ಹನುಮನ್ ಚಾಲೀಸ್ ಪಠಿಸಿ. ದೀಪ ಆರದಂತೆ ನೋಡಿಕೊಳ್ಳಿ. ಫಲಿತಾಂಶ: ಸಂದರ್ಶನದಲ್ಲಿ ನೀವು ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಸಮಾಪನೆ. ಈ ಪವರ್‌ಫುಲ್ ಉಪಾಯಗಳನ್ನು ಶ್ರದ್ಧೆಯಿಂದ ಅನುಸರಿಸಿ ನೀವು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ಕಾಣುತ್ತೀರಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋಗೆ ಕಮೆಂಟ್ ಮಾಡಿ. ಇನ್ನು ನೀವು ಶ್ರೀಮಂತ ಮತ್ತು ಸಂತೋಷಕರ ಜೀವನವನ್ನು ಸಾಗಿಸಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.